ಹಾಯ್, ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ನಾವು ಕೆ ಸೆಟ್ ಅಂದರೆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸುಮಾರು ಜನ ನನಗೆ ಕೇಳ್ತಾ ಇದ್ದರು, ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸೋದು ಮತ್ತು ಅರ್ಜಿ ಶುಲ್ಕ ಅಥವಾ ಅಪ್ಲಿಕೇಶನ್ ಫೀಸ್ ಆನ್ಲೈನಲ್ಲೇ ಪೇ ಮಾಡಬಹುದಾ, ಅಥವಾ ಈ ಹಿಂದೆ ಏನು ಪೇ ಮಾಡ್ತಾ ಇದ್ವಲ್ಲ ಪೋಸ್ಟ್ ಆಫೀಸ್ನಲ್ಲಿ ಹೋಗಿ ಚಲನನ್ನು ಕಟ್ಟಿ ಈ ರೀತಿಯಾಗಿ ತುಂಬಬೇಕಾ, ಮತ್ತು ಫೋಟೋ ಸಿಗ್ನೇಚರ್ ಅಪ್ಲೋಡ್ ಆಗ್ತಾ ಇಲ್ಲ, ಫೋಟೋ ಸಿಗ್ನೇಚರ್ ಯಾವ ಫಾರ್ಮೆಟಲ್ಲಿರಬೇಕು ಮತ್ತು ಯಾವ ಸೈಜಲ್ಲಿರಬೇಕು, ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಗಳು ಸಿಗ್ತಾ ಹೋಗುತ್ತೆ. ದಯಮಾಡಿ ಎಲ್ಲ ಸ್ಟೆಪ್ಗಳನ್ನ ಫಾಲೋ ಮಾಡೋದಕ್ಕೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆಯೇ ಪ್ರತಿ ಬಾರಿ ಹೇಳಿದಾಗೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಅದಕ್ಕೂ ಮುಂದುವರೆದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ನಿಮ್ಮ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ, ಸರ್ಚ್ ಬಾರಲ್ಲಿ ಕೆ ಇ ಎ ಅಥವಾ ಕೆ ಸೆಟ್ ಅಂತ ಟೈಪ್ ಮಾಡಿ ಮೊದಲಿಗೆ ಬರ್ತಕ್ಕಂಥ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಇತ್ತೀಚಿನ ಪ್ರಕಟಣೆಗಳು ಅಂತ ಇದೆಯಲ್ವ, ಇಲ್ಲಿ ಸುಮಾರು ಜನ ಹುಡುಕ್ತಾ ಇರ್ತೀರ, ಲಿಂಕು ಇಲ್ಲಿ ಸಿಗೋದಿಲ್ಲ, ತುಂಬ ದಿನ ಆಗಿರೋದ್ರಿಂದ ಅನೌನ್ಸ್ಮೆಂಟ್ ಆಗಿ, ಸೊ ಇಲ್ಲಿ ಸಿಗೋದಿಲ್ಲ. ನೀವೇನು ಮಾಡಬೇಕು, ಡೈರೆಕ್ಟಾಗಿ ಇಲ್ಲಿ ತ್ರೀ ಡಾಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ, ಪ್ರವೇಶ ಅಂತ ಕಾಣಿಸ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K SET two thousand twenty four ಅಂತ ಕಾಣಿಸುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಲಿಂಕು ಮತ್ತು ಅಪ್ಲಿಕೇಶನ್ ಅರ್ಜಿ ಏನು ಮುಂದೂಡಲಾಗಿದೆ ಅಂತ ಇದೆಯಲ್ಲ, ಅದು ಒಂದು ಕೊಟ್ಟಿರ್ತಾರೆ. ನೀವು ಡೌನ್ಲೋಡ್ ಮಾಡಿಕೊಂಡು, ಇನ್ನೂ ತುಂಬ ದಿನ ಇದೆ ಅಪ್ಲಿಕೇಶನ್ ಹಾಕೋದಕ್ಕೆ, ಏನು ಚಿಂತೆ ಮಾಡಬೇಡಿ. ಸೊ ಇದನ್ನೆಲ್ಲ ಓದ್ಕೊಂಡು ನೋಡ್ಕೊಳ್ಳಿ, ಲಾಸ್ಟ್ ಡೇಟ್ ಯಾವಾಗಿದೆ ಅಂತೇಳಿ ಚೆಕ್ ಮಾಡಿಕೊಂಡು ಈ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ. ಸೊ ಈಗ ನಾವು ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡ್ತಾಯಿದ್ದೀನಿ. ನಾನು ಮೊದಲನೇ ಲಿಂಕನ್ನು ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿಯಾಗಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕೇರ್ಫುಲ್ಲಾಗಿ ಎಲ್ಲ ಒಂದು ಫೀಲ್ಡ್ಗಳನ್ನು ಭರ್ತಿ ಮಾಡಬೇಕು. ಮೊದಲನೇದಾಗಿ ಕೆಸೆಟ್ ಅಂತ ಅದೇ ತೊಗೊಂಡಿರುತ್ತೆ. ಎರಡನೇದಾಗಿ ನಿಮ್ಮದು ಯಾವ ಸಬ್ಜೆಕ್ಟು ಆ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಳ್ಳಿ. ಮತ್ತು ನೀವು ಹಿಂದಿನ ವರ್ಷ ಅಥವಾ ಈ ಹಿಂದೆ ಏನಾದರೂ ಎಲಿಜಿಬಲ್ ಆಗಿದ್ದೀರಾ ಅಂತ ಕೇಳುತ್ತೆ. ನೀವು ಎಲಿಜಿಬಲ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ನೋ ಅಂತ ಕೊಡಿ. ನೆಕ್ಸ್ಟ್ ನಿಮ್ಮ ಕ್ಯಾಟಗರಿ ಕೇಳುತ್ತೆ, ನಿಮ್ಮ ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ಒಂದು ಕ್ಯಾಸ್ಟ್ ಅಥವಾ ಇನ್ಕಮ್ ನಂಬರ್ ಕೇಳುತ್ತೆ, R D number. R D number ಹಾಕಿದ ತಕ್ಷಣ ಅದು ಆಟೋಮೆಟಿಕ್ಲಿ ನಿಮ್ಮ ಡೇಟಾವನ್ನು ತೊಗೊಂಡ್ಬಿಡುತ್ತೆ. ತೊಗೊಂಡಿದ್ದಾದಮೇಲೆ ನಿಮ್ಮ ತಾಯಿ ಹೆಸರು, ತಂದೆ ಹೆಸರು ಸರಿಯಾದ ರೀತಿಯಲ್ಲಿ ಹಾಕಬೇಕು. ಹಾಗೆಯೇ ನಿಮ್ಮ ಜನ್ಮ ದಿನಾಂಕ, ನಿಮ್ಮ ಡೇಟ್ ಆಫ್ ಬರ್ತನ್ನು S S L C marks ಕಾರ್ಡಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿ ಫಿಲ್ ಮಾಡಬೇಕು.
ಒಮ್ಮೆ ನೀವೇನಾದರೂ ಸೆಲೆಕ್ಟ್ ರಾಂಗ್ ಸೆಲೆಕ್ಟ್ ಮಾಡಿದ್ರೆ ಸೊ ಅಪ್ಲಿಕೇಶನ್ನು ರಿಜೆಕ್ಟ್ ಆಗೋ ಸಾಧ್ಯತೆಗಳಿರ್ತವೆ. ಅದಕ್ಕೆ ನೋಡಿಕೊಂಡು ಸಮಾಧಾನವಾಗಿ ಫಿಲ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಿಮ್ಮ ಅಡ್ರೆಸ್ಸನ್ನು ಕನ್ಫರ್ಮ್ ಮಾಡ್ಕೋಬೇಕು. ಅಡ್ರೆಸ್ಸು ನೀಟಾಗಿ ಮೆನ್ಷನ್ ಮಾಡಬೇಕು. ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ಪಿನ್ ಕೋಡ್ ಎಂಟರ್ ಮಾಡಿ. ಹಾಗೆಯೇ ಮೊಬೈಲ್ ನಂಬರು ಮತ್ತು ಇಮೇಲ್ I D ಭಾಳ ಕೇರ್ಫುಲ್ಲಾಗಿ ಹಾಕ್ಕೊಳ್ಳಿ. ಆದಮೇಲೆ ನೀವು ಇಲ್ಲಿ ಮಾಸ್ಟರ್ ಡಿಗ್ರಿ ಯಾವ ಯೂನಿವರ್ಸಿಟಿಯಿಂದ ಮಾಡಿದ್ದೀರಾ ಅಂತ ಕೇಳುತ್ತೆ. ಸೊ ಆ ಆ ಯೂನಿವರ್ಸಿಟಿಯ ಹೆಸರನ್ನು ಹಾಕಿ. ಆದಮೇಲೆ ಸೊ ನೀವು ಇಲ್ಲಿ ಏನೇನಿದೆಯೋ ಅದೆಲ್ಲ ಫೀಲ್ಡ್ ಮಾಡಿ. ನಿಮ್ಮ ಆಧಾರ್ ಸಂಖ್ಯೆಯ ನಾಲ್ಕು ಕೊನೆಯ ಅಂಕೆಗಳನ್ನು ಎಂಟರ್ ಮಾಡಿ ಡಿಕ್ಲರೇಷನ್ ಕ್ಲಿಕ್ ಮಾಡ್ಕೊಳ್ಳಿ. ಡಿಕ್ಲರೇಷನ್ ಕ್ಲಿಕ್ ಮಾಡಿ ಪ್ರಿವ್ಯೂ ಕೊಡಿ. ಪ್ರಿವ್ಯೂ ಕೊಟ್ಟಾದಮೇಲೆ ನೋಡ್ಕೊಳ್ಳಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಅಪ್ಲಿಕೇಶನ್ನ ಯಾವುದಾದ್ರೂ ರಾಂಗ್ ಇದೆಯಾ ಅಥವಾ ಏನು ಏನಾದರೂ ಚೇಂಜ್ ಮಾಡಬೇಕು ಅನ್ನೋಂಗಿದ್ರೆ ನೀವು ಈಗಲೇ ಚೇಂಜ್ ಮಾಡ್ಬೋದು, ಆಮೇಲೆ ಚೇಂಜ್ ಮಾಡೋದಕ್ಕೆ ಅವಕಾಶ ಇರೋಲ್ಲ. ಎಡಿಟ್ ಅಂತ ಕೊಟ್ಟರೆ ಚೇಂಜ್ ಮಾಡ್ಬೋದು, ಇಲ್ಲ ನೀವು ಕ್ಯಾಪ್ಚರ್ ಕೂಡ ಹಾಕಿ ಸೇವ್ ಚೇಂಜಸ್ ಅಂತ ಕೊಟ್ಟರೆ ಸೇವ್ ಆಗಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಬರುತ್ತೆ. ಅದನ್ನು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಈಗ ನಿಮ್ಮ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುತ್ತೆ. ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕು. ಇಲ್ಲಿ ನೀವು ಆ ಬರೆದಿಟ್ಕೊಂಡಿದ್ರಲ್ಲ ನಂಬರು ಮತ್ತು ಡೇಟ್ ಆಫ್ ಬರ್ತ್ ಹಾಕಿದ ತಕ್ಷಣ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಫೋಟೋ ಮತ್ತು ಸಿಗ್ನೇಚರ್ ಯಾವ ಸೈಜಲ್ಲಿ ಇರಬೇಕು ಅನ್ನೋದು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಹಂಡ್ರೆಡ್ ಕೆ ಬಿ ಒಳಗೆ ಇರಬೇಕು. ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫೋಟೋ ಮತ್ತು ಸಿಗ್ನೇಚರ್ ನೋಡಿ, ಅಪ್ಲೋಡ್ ಆಗಿದ ತಕ್ಷಣ ಈ ರೀತಿಯಾಗಿ ಕಾಣಿಸುತ್ತೆ. ಅವು ಅಪ್ಲೋಡ್ ಆದಮೇಲೆ ಸೇವ್ ಕೊಡಿ. ಸೇವ್ ಅಂತ ಕೊಟ್ಟ ತಕ್ಷಣ ಅಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಮತ್ತೆ ಅಗೈನ್ ಹೋಮ್ ಪೇಜಿಗೆ ಬರಬೇಕು. ಹೋಮ್ ಪೇಜಿಗೆ ಬಂದು ಈಗ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುತ್ತೆ. ಯಾವುದು? ಫೀಸ್ ಪೇಮೆಂಟನ್ನು ಮಾಡಬೇಕಾಗುತ್ತೆ. ಪೇಮೆಂಟ್ ತುಂಬ ಸರಳವಾಗಿದೆ, ಓದ್ ಸರಿಯಾಗಿ ಕಷ್ಟ ಇಲ್ಲ. ಸೊ ಸೇಮ್ ಪ್ರೊಸೀಜರ್, ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಬೇಕು, ಡೇಟ್ ಆಫ್ ಬರ್ತ್ ಹಾಕಬೇಕು, ಅಲ್ಲಿ ಸಬ್ಮಿಟ್ ಕೊಡು. ಸಬ್ಮಿಟ್ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಪೇಮೆಂಟ್ ಒಂದು ತೋರಿಸುತ್ತೆ. ನೀವೇನಾದರೂ ಎಸ್ ಸಿ ಎಸ್ ಟಿ ಕ್ಯಾಟಗರಿಯಲ್ಲಿ ಬಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ತೋರಿಸುತ್ತೆ. ಸೊ ನೀವು ಅದರ್ ಕ್ಯಾಟಗರಿ ಬಂದರೆ ತೌಸಂಡ್ ರುಪೀಸ್ ತೋರಿಸುತ್ತೆ. ಸೊ ಇದು ಇನ್ನೊಂದು ಪೇಮೆಂಟ್ ಆಪ್ಷನ್ ಕೊಟ್ಟಿದ್ದಾರೆ, ಯು ಪಿ ಐ. ತುಂಬ ಒಳ್ಳೆಯ ವಿಷಯ. ನೆಟ್ ಬ್ಯಾಂಕಿಂಗ್, ಡೆಬಿಟ್ ಕಾರ್ಡ್ ಕೆಲವೊಂದು ಆಗೋದಿಲ್ಲ. ಸೊ ನೀವು ಯು ಪಿ ಐ ಸೆಲೆಕ್ಟ್ ಮಾಡಿಕೊಂಡು ಡೈರೆಕ್ಟ್ ಫೋನ್ಪೇ, ಗೂಗಲ್ ಪೇ ಅಥವಾ ಪೇ ಟಿ ಎಮ್ ಯಾವುದ್ರ ಮುಖಾಂತರನಾದರೂ ಪೇ ಮಾಡ್ಬೋದು. ನೋಡಿ, ನಾನು ಕ್ಯೂ ಆರ್ ಕೋಡ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ನಾನು ಪ್ರೊಸೀಡ್ ಕೊಡ್ತಾ ಇದ್ದೀನಿ. ಕ್ಯೂ ಆರ್ ಕೋಡ್ ಸೆಲೆಕ್ಟ್ ಮಾಡಿದ ತಕ್ಷಣ ಈ ರೀತಿ ಪೇಮೆಂಟ್ ತೋರಿಸುತ್ತೆ. ನಾಲ್ಕು ನಿಮಿಷದ ಒಳಗಡೆ ನೀವು ಪೇ ಮಾಡಿದ್ರೆ ಪೇ ಆಗುತ್ತೆ. ಅದಾಗಿದ ತಕ್ಷಣ ನೀವು ಯಾವುದೇ ರೀತಿಯಾಗಿ ಬ್ಯಾಕ್ ಹೋಗಬಾರ್ದು. ಮತ್ತು ಬ್ಯಾಕ್ ಅದು ಸಕ್ಸಸ್ಫುಲ್ ಆದಮೇಲೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಪೇಮೆಂಟ್ ಸ್ಟೇಟಸ್ ಚೆಕ್ ಮಾಡಿದ್ದಾದಮೇಲೆ ನೆಕ್ಸ್ಟ್ ನೀವು ಪ್ರಿಂಟಿಗೆ ಬರಬೇಕು. ಪ್ರಿಂಟಿಗೆ ಬಂದ ತಕ್ಷಣ ನೀವು ಈ ರೀತಿ "Your data is valid" ಅಂತ ಬರುತ್ತೆ.
ಸೇಮ್ ಅಗೇನ್ ನೀವು ಪ್ರಿಂಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಫಾರ್ಮು ಪ್ರಿಂಟ್ ಆಗುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ. ಈ ವಿಡಿಯೋದಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕಮೆಂಟ್ಗಳಿಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋ ಜೊತೆಗೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Until then, take care, bye.